ನಮಸ್ತೆ ಸ್ನೇಹಿತರೆ, Delhi crime press media Chintamani adviser ಆದಂಥ ನೇತಾಜಿ ಸಿಂಗ್ ಮಾಡುವ ನಮಸ್ಕಾರಗಳು. ವಿಷಯ ಏನಂದರೆ ಸ್ನೇಹಿತರೆ, ಮಾನ್ಯ S P ಸಾಹೇಬರಾದಂತಹ ಕುಶಾಲ್ ಚೌಕ್ಸೆ ಸಾಹೇಬರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಲು ಜಿಲ್ಲೆಯಾದ್ಯಂತ ಆದೇಶವನ್ನು ಹೊರಡಿಸಿದ್ದಾರೆ. ಮತ್ತು ನಮ್ಮ ಚಿಂತಾಮಣಿ ಪೊಲೀಸ್ ಠಾಣೆ ವತಿಯಿಂದ ಪ್ರತಿಯೊಂದು ಚಿಂತಾಮಣಿ ಪ್ರತಿಯೊಂದು ಸರ್ಕಲಲ್ಲೂ ಬ್ಯಾನರುಗಳನ್ನು ಕಟ್ಟಿದ್ದಾರೆ. ಜನಕ್ಕೆ ಜಾಗೃತಿ ಮೂಡಿಸ್ತಾ ಇದ್ದಾರೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಲು. ಪ್ರತಿಯೊಬ್ಬ ನಾಗರಿಕರು ತಪ್ಪದೇ ಹೆಲ್ಮೆಟನ್ನು ಧರಿಸಿ, ಮತ್ತು ನಿಮ್ಮ ದ್ವಿಚಕ್ರ ವಾಹನದಲ್ಲಿ ತಪ್ಪದೇ ನಿಮ್ಮ R C card, insurance, emission test, ಪ್ರತಿಯೊಬ್ಬ ಪ್ರತಿಯೊಂದು ದಾಖಲೆಗಳನ್ನು ನಿಮ್ಮ ವಾಹನದಲ್ಲಿ ಇರಿಸ್ಕೊಳ್ಳಿ. ಯಾಕಂದರೆ ನೀವು ಹೆಲ್ಮೆಟ್ ಇಲ್ಲ, ದಾಖಲೆಗಳಿಲ್ಲ ಅಂತ ಹೇಳಿದ್ರೆ ಕಾನೂನು ರೀತಿಯಾಗಿ ಪೊಲೀಸವರು ನಿಮಗೆ ದಂಡ ವಿಧಿಸೋದು ಖಚಿತ. ದಂಡ ವಿಧಿಸ್ತಾರೆ, ಐದುನೂರು ಸಾವಿರನೋ ದಂಡ ವಿಧಿಸ್ತಾರೆ. ಆ ಐನೂರು ಸಾವಿರ ದಂಡ ಕಟ್ಟೋ ಬದಲು ಆ ದಂಡ ಕಟ್ಟಿ ಮತ್ತೆ ಹೆಲ್ಮೆಟ್ ತಗೋಬೇಕಾಗತ್ತೆ. ಆದ್ದರಿಂದ ದಂಡ ಕಟ್ಟೋ ಮುಂಚೆನೇ ನಾವು ಹೆಲ್ಮೆಟ್ ತಗೊಂಡು ಜಾಗೃತಿ ಆಗಬೇಕು. ಅದರಿಂದ ನಮ್ಮದು ಇದೊಂದು ಅಳಿಲು ಸೇವೆ ಮಾಡ್ತಾಯಿದ್ದೀವಿ, ಜನಕ್ಕೆ ಜಾಗೃತಿ ಮೂಡಿಸ್ತಾ ಇದ್ದೀವಿ ನಮ್ಮ ಡೆಲ್ಲಿ ಕ್ರೈಮ್ ಪ್ರೆಸ್ ಮೀಡಿಯಾ ವತಿಯಿಂದ. ಎಲ್ಲರೂ ಎಚ್ಚೆತ್ತುಕೊಳ್ಳಿ. ಸಮಸ್ತ ನಾಡಿನ ಜನತೆಗೆ ನಮ್ಮದು ಇದೊಂದು ಮನವಿ. ಮತ್ತು ಏನಪ್ಪ ಅಂದರೆ ಸ್ನೇಹಿತರೆ, ಹೆಲ್ಮೆಟ್ ಇಂದ ನಮ್ಮ ತಲೆಗೆ ತುಂಬ ರಕ್ಷಣೆ ಆಗುತ್ತೆ. ತಲೆಗೆ ಪೆಟ್ಟು ಬಿದ್ದರೆ ಅದರಿಂದ ಮನುಷ್ಯನಿಗೆ ತುಂಬ ಸಮಸ್ಯೆಗಳಾಗೋ ಸಾಧ್ಯತೆ ಇದೆ. ಮೆಮೊರಿ ಪವರು ಲಾಸ್ ಆಗ್ಬೋದು, ತುಂಬ ಅದು ಯಾವ ರೀತಿ ಮೆದುಳಿಗೆ ಪೆಟ್ಟು ಬೀಳ್ಬೋದು, ಏನೋ ತುಂಬ ಹೆಚ್ಚು ಕಮ್ಮಿ ಆಗ್ಬೋದು. ಅದರಿಂದ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ. ಮಾನ್ಯ ಕುಶಾಲ್ ಚೌಕ್ಸೆ ಸಾಹೇಬರು ಪ್ರತಿಯೊಬ್ಬ ನಾಗರಿಕರಿಗೂ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆದೇಶಕ್ಕಿಂತ ಸಂದೇಶ ಅಂದ್ಕೊಳ್ಳಿ. ಪ್ರತಿಯೊಬ್ಬ ನಾಗರಿಕರೂ ತಪ್ಪದೇ ಹೆಲ್ಮೆಟನ್ನು ಧರಿಸಿ. ನಮ್ಮ ಡೆಲ್ಲಿ ಕ್ರೈಮ್ ಪ್ರೆಸ್ ಮೀಡಿಯಾ ವತಿಯಿಂದ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಮಸ್ತ ನಾಡಿನ ಜನತೆಗೆ ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಜನವ ಡಿಸೆಂಬರ್ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.